ಅಲ್ಲ ಸರು, ಮೊನ್ನೆ ಜಂಪರ್ ಹೊಲಕ್ಕಿದ್ದಲ್ಲ, ಕೊಟ್ಲನ ಆಕಿ? ಹಾಂ, ಯಾರಾಕಿ ಮೂಲಿ ಮನೆ ಬಸವನಂತ ಕಾಗಿನಂತಲ್ಲ, ಕೊಡಿ ಕೊಟ್ಲನ ಆಕಿ ನಿನ್ನ ಜಂಪರ್ ಏನಾರ?
ಅಯ್ಯ ಇನ್ನ ಇಲ್ಲ ಅತ್ತಿ, ಹ್ಞೂ ಅದ ಹೇಳಿ ಬಂದಿನ ಆಕಿಗೆ, ಕೊಡುವ ನಮ್ಗೆ ದೀಪಾವಳಿಗೆ ಕೊಡುವ ತಂದಿನಿ, ದೀಪಾವಳಿನ ಮುಗೀತು, ಇನ್ನ ಕೊಟ್ಟಿಲ್ಲ ನೋಡುವ ಅತ್ತಿ. ಅದ ಹೋಗ್ಬೇಕು ಇವತ್ತು ಸಂಜೆ ಮುಂದೆ ಹೋಗ್ತೀನಿ, ಹೋಗಿ ಕೇಳ್ತೀನಿ ಮತ್ತೆ.
ಇವ ಎಲ್ಲರೂ ಇಲ್ಲೇ ಕೂತ್ ಬಿಟ್ರಲ್ವಾ? ಶರಣವಕ್ಕ ನೀನ್ ಮನೆಗೆ ಹೋಗಿದ್ದೆ ನೀ ಇಲ್ಲಿ ಹೋಗಿ ಅಂತಂದ್ರು, ಅದಕ್ಕಿಲ್ಲೇ ಬಂದು ನೋಡುವ.
ಅಯ್ಯ ಬಾರ ಬಾ ಕಲ್ಲವ ಬಾ, ಇತ್ತಾಗ ಬಂದಿಯಲ್ಲ ಬಾ.
ಏನಿಲ್ಲವ, ಅದ ಶರಣ ಕನಂತಕ ಹೋಗಿದ್ದೆ ಮೊನ್ನೆ, ಮತ್ತೆ ಕೂಲಿಗೆ ಹೋಗಿದ್ನಲ್ಲ, ಅದಕ್ಕೆ ರೊಕ್ಕ ಇಸ್ಕೊಂಡು ಹೋಗಿತ್ತು, ಬಂದಿದ್ದೆ. ಆಕೆ ಸೊಸಿ ಹೇಳಿದ್ರು, ಲಕ್ಷ್ಮಿ ಹೇಳಿದ್ರು, ಅಲ್ಲೇ ಅತ್ತಿಯರ ಮನೆಗೆ ಹೋಗಾರ ನೋಡ್ರಿ ಅಂತಂದ್ರ, ಅದಕ್ಕೆ ಇತ್ತಾಗ ಬಂದು ನೋಡುವ. ಶರಣವಕ್ಕ ಕೂಲಿಯರ ಕೊಡ್ತೇನ ಕೊಡಿ, ರೊಕ್ಕ ಇಲ್ಲ ಒಟ್ಟ ರೊಕ್ಕ ಇಲ್ಲ, ಎದಕ್ಕೂ ಸಂತಿ ತರಕ್ಕೂ ರೊಕ್ಕ ಇಲ್ಲ ಏನಿಲ್ಲ, ಅದಕ್ಕೆ ಸಂತಿ ಹೋಗ್ಬೇಕಂತ ಮಾಡಿದ್ದೆ ನಿನ್ನಂತಕ, ಮತ್ತೆ ಕೂಲಿಯರ್ ಇಸ್ಕೊಂಡು ಹೋದ್ರ ಬಂದಿದ್ದೆ, ಕೊಡ್ತೇನ ರೊಕ್ಕ?
ಅಯ್ಯ ಕೋಡಿ, ಅಲ್ಲ ಮನ್ಯಾಗ ಬಸ್ಸು ಇದ್ದಿದ್ದಿಲ್ಲನ? ಕೇಳಬೇಕಿಲ್ಲ ಬಸ್ಸುಗ? ನಾ ಏನು ರೊಕ್ಕ ಇಟ್ಕೊಂಡ್ ಬರ್ತೀನಿ ನಾ ಇಲ್ಲಿ? ಹ್ಮ್, ನೀ ಬಾರಿ ಇದ್ದಿ ಬಿಡು. ಅಲ್ಲ, ಅಲ್ಲೇ ಕೇಳಿದ್ರೆ ಆಕಿನ ಹೇಳ್ತಿದ್ಲವ, ಹ್ಮ್, ಕೂಲಿ ಇಸ್ಕೊಳಕ್ ಬಂದೀನಿ ಅಂತಂದಿದ್ರೆ ಲಕ್ಷ್ಮಿನ ಕೊಡ್ತಿದ್ಲಲ್ಲ, ಹೇಳಿದ್ನಲ್ಲ ಆಕಿಗೆ, ಯಾರನ್ನ ಕೂಲಿ ಕೇಳಕ್ ಬಂದ್ರೆ ಕೊಡು ಅಂತ ಹೇಳಿ ಕಿಶಿಂದ್ರೆ ಕೇಳಿಲ್ಲ ನಾ ನೀನು?
ಯವ್ವ ಇಲ್ಲ ಬಿಡವ, ನಾ ಏನ್ ಹಂಗೆ ಕೇಳಿಲ್ಲ, ನಿಮ್ಮ ಅತ್ತಿ ಇಲ್ಲೇನವ ತಂಗಿ ಅಂದೆ, ಅದಕ್ಕೆ ಇಲ್ರಿ ದೊಡ್ಡ ಅತ್ತಿ ಮನೆಗೆ ಹೋಗ್ಯಾರ ಅಂತಂದ್ರು, ಅದಕ್ಕೆ ನಾ ಇಲ್ಲೇ ಬಂದ್ ನೋಡುವ. ಹಂಗ ಏನ್ ಮಾಡ್ಲ ಯವ್ವ, ಮುಂಜಾನೆ ಎದ್ದು ಪಿರಿ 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 ಆಗ್ಯದ ನಂತರ ಅದಕ್ಕೆ ಸಾಕಾಗಿ ಹೋಗಿತ್ತು, ತಲೆ ಕೆಟ್ಟ ಹೋಗಿತಾ, ಆ ತಲೆ ಕೆಟ್ಟ ಹೋಗಿದ್ರಾಗ ಹಂಗ ಹೋಗಿ ಅದು ನನಗೆ ಕೇಳ್ಬೇಕನ್ನೋದು ಒಟ್ಟ ಇದನ್ನ ಇಲ್ಲ ನೋಡು.
ಯವ್ವ ತಲೆ ಕೆಡುವಂಥದ್ದು ನಿನಗೇನಾಗೈತೆ ಯವ್ವ? ಮನಾರ್ ಚಂದ ಇದೆಯಲ್ಲ, ತಲೆ ಅದೇ ಕೆಡಿಸ್ಕೊಂಡೀನಿ.
ಯವ್ವ ನಂದು ಏನಾಗಿಲ್ಲ ಬಿಡ ಯವ್ವ, ನನ್ನ ಸಂಸಾರ ನೆಟ್ಟಗೈತಿ. ಹ್ಮ್ ತಲೆ ನಿನ್ನ ಮಗ ಆಳಕ್ಕೆ ಗಿರ್ಜಿ ಗಿರ್ಜಿ ಸಮಾನ ಕೆಟ್ಟಾಯ್ತು ನೋಡುವ ತಲೆ ನನಗರ.
ಅಲ್ಲ ಗಿರಿಜ್ ಏನು ಮಾಡಿದ್ಲು?
ಅಲ್ಲ ಯಾಕ ಮೊನ್ನೆ ಅವ್ರ ಅತ್ತಿಗೆ ಆರಾಮಿಲ್ಲ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ನನ್ನ ಮನ್ಯಾಗ ಹುಂಚಿಕಾಯಿ ಖಾರ ಇಸ್ಕೊಂಡು ಹೋಗಾಳ. ಇಸ್ಕೊಂಡು ಹೋಗಕ್ಕೆ ವಾಟೆ ಕೊಡ್ಬೇಕಾ ತನ್ನ ಮನೆಗೆ ಇಟ್ಕೋಬೇಕಾ ಹೇಳೋಣ. ಹಿಂದಕ್ಕೊಮ್ಮ ಹಿಂಗ ಒಂದು ಪ್ಲೇಟ್ ಕೊಟ್ಟಿನವ, ಏನ ಹಾಕೊಟ್ಟಿನಿ, ಆ ಪ್ಲೇಟ್ ಗಾಯಬ್ ಮಾಡ್ಬಿಟ್ಟು ಒಟ್ಟು ಕೊಡ್ಲಾ ಇಲ್ಲ ಪ್ಲೇಟ್. ಆಮೇಲೆ ಹೋಗಿ ಕೇಳಿದ್ರೆ ಅಯ್ಯ ನೀ ಯಾವಾಗ ಕೊಟ್ಟಿ ನನಗತ್ತ ಕೇಳ್ತಾವ ನನಗ, ಅದಕ್ಕೆ ಇದು ಹಂಗ ಆಗುದು ಬೇಡ ಬಾ ಅಂತ ಹೇಳಿ ಹೋಗಿ ಕೇಳಕ್ ಹೋಗಿನಿ. ಅಲ್ಲಿ ನೋಡಿದ್ರೆ ಸುಳ್ಳು ಸುಳ್ಳು ಹೇಳೋಳು, ಅವ್ರ ಅತ್ತಿಗೆ ಆರಾಮಿಲ್ಲ ಅದು ಇಲ್ಲ ಅಂತ ಹೇಳ್ಕಿಸಿದ್ರ ನಾನು ಹೇಳಿ ಇಸ್ಕೊಂಡು ಹೋಗಾಳ. ಮತ್ತೆ ಅದು ವಾಟೆ ನನ್ನ ವಾಟೆ ನನ್ನ ಕೊಡಕ ನೂರು ಮಾತಾಡಿದ್ರು. ಅತ್ತಿ ಸೊಸಿ ಒಂದಮ್ಮ ಜಗಳಕ್ ಬಿದ್ದಾರ, ನನಗೆ ಆರಾಮಿಲ್ಲ ನೀ ಯಾಕೆ ಸುಳ್ಳು ಹೇಳಿ ಅಕ್ಕಿ ಅಂತಾಳ, ನಾ ಏನ್ ಸುಳ್ಳು ಹೇಳಿಲ್ಲ ಕರೆ ಹೇಳಿದ ತಿಕ್ಕಿ ಅಂತಾಳ. ಯಾವ್ದು ಯಾವ್ದು ಬಿಡವ ಯವ್ವ, ಅಯ್ಯವ್ವ ತಾಯಿ ಸಾಕಾತ್ ಬಿಡವ ಅವ್ರ ಕಾಲಾಗ.
ಹ್ಞೂ ಅಂದ್ರೆ ಮುಂಜಾನೆ ಮುಂಜಾನೆ ಎದ್ದಕ್ಕಿನ ಮನೆಗೆ ಹೋದ್ರೆ ಮತ್ತೆ ಹಂಗ ಆಕೈತಿ. ಅಲ್ಲ ನೀ ಏನಂತ ಪರಿ ಆಟ ಇಸ್ಕೊಳಕ್ ಹೋಗಿ ಮುಂಜಾನೆ ಮುಂಜಾನೆ ಆಮೇಲೆ ಹೋದ್ರ ಹಾಕಿದ್ದಿಲ್ಲನ ನೀನು ಬಾರಿ ಇದ್ದಿ ಬಿಡು.
ಯವ್ವ ನನಗೇನು ಗೊತ್ತಿತ್ತಾ ಯವ್ವ ನಿಂಗವಕ್ಕ ನಿನ್ನ ಮಗಳ ಹಿಂತಾಕೆ ಹೇಳ್ಕಿಸಿದ್ರ. ಅಲ್ಲ ನಾನು ಆಟನ ಇಸ್ಕೊಂಡ್ ಬಂದ್ರ ಆತತ್ ಹೋಗಿದ್ ನೋಡುವ, ಈ ಪರಿ ಮಾಡಿದ್ ರಂಪಾರಾಡಿ ಚಲೋ ಅರ್ವ ಯವ್ವ. ಹ್ಮ್ ಆಕಿ ಇವ್ರಿಬ್ರು ಸಾಲ ಅಂತ ಹೇಳಿ ಆಕಿ ಒಬ್ಬಾಕಿ. ಅಲ್ಲ ಯಾಕ ಅಲ್ಲ ಆಕಿ ಮಗ ಮದುವೆ ಆಗ್ಬಿಟ್ಟಾನಂತ, ಅಲ್ಲ ಊರಾಗ ಒಂದ್ ಏಟ್ ಸುದ್ದಿ ಇಲ್ಲಲ್ಲ, ಏನ್ ನನಗ ಗೊತ್ತಿಲ್ಲ ಏನ್ ಸುದ್ದಿ ಮತ್ತೆ? ಏವ್ವ ನಾ ಕೇಳಿಲ್ ಬಿಡುವ ಯವ್ವ, ಏನೊಂದು ಹೆಣ್ಣು ನೋಡೋದಿಲ್ಲ, ಒಂದು ಹೋಯ್ ಉಣೋದಿಲ್ಲ, ಏನಿಲ್ಲ, ಒಮ್ಮೆ ಮದುವೆ ಆಗಿ ಬಂದಾನಂತವ, ಯಾರಿಗೆ ಹೇಳಿಲ್ಲತ್ತ ಕೇಳಿಲ್ಲತ್ತ, ಎಂತ ಕಾಲವತ್ತ ಯವ್ವ ದಿನ ಇದು.
ಅಯ್ಯ ಕಲ್ಲವಕ್ಕ, ನಿನಗೀಗ ಗೊತ್ತಾಗೈತನ? ಹ್ಞೂ ಅದು ಊರ್ ಮಂದಿಗೆ ಗೊತ್ತೈತೆ ಸುದ್ದಿ, ನಿನಗೀಗ ಗೊತ್ತಾಗ್ಯದಲ್ಲ.
ಯವ್ವ ನನಗೆ ಗೊತ್ತಿದ್ದಿಲ್ಲ ಬಿಡವ ಯವ್ವ ಸರು, ಇಂಥದೇನ್ ನಾ ಕೇಳಿದಿಲ್ಲ ಬಿಡವ ಯವ್ವ. ಅಲ್ಲ ಏನ ಯವ್ವ ಇದು ಕಾಲ್ ನೋಡಿ ಎಂತದ್ ಬಂದೈತಿ. ಅಲ್ಲ ಅಪ್ಪ ಅವಾಗ ಹೇಳಾರ್ದ ಮದುವೆ ಮಾಡ್ಕೊಂಡು ಬರೋದತ್ತ, ಆ ಮದುವೆ ಮಾಡ್ಕೊಂಡು ಬಂದಾರ, ಆಕಿ ಸೊಸಿಗೆ ಏನ್ ಉಪಚಾರ ಮಾಡ್ತಾಳ ಯವ್ವ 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 ಕೇಳ್ಬಾರ್ದು ಬಿಡವ ಯವ್ವ. ಅಲ್ಲ ಇತ್ತಾಗೇನ್ ಮಾಡೋದು ಬಿಡಕಿ. ಅಲ್ಲ ಈ ಪರಿನ ಆಕಿ ಹೆಂಗ ಮನೆ ಒಪ್ಪಿಸ್ಕೊಳ್ಳ ನನಗರ ತಿಳಿಯಲಾಗೈತಿ ನೋಡುವ ಇದು. ಅಲ್ಲ ಅಂತವ್ರಿಗೆ ಮದುವೆ ಮಾಡ್ತೀನಿ ನನ್ನ ಮಗನಿಗೆ ಇಂಥ ಹೆಣ್ಣು ತರ್ತೀನಿ, ಅಟ್ಟು ವರದಕ್ಷಿಣೆ ಬೇಕು, ಇಟ್ಟು ವರದಕ್ಷಿಣೆ ಬೇಕು, ಕಾರ್ ಬೇಕು, ಬಂಗ್ಲಾ ಬೇಕು, ಹಂಗ ಹಿಂಗ ಅಂತ ಏನ್ ಹೇಳಕಿ ಹೊಲಗಳಿಗೆ ಬಂದಾಗ ಅಂತದು ಏನಿಲ್ಲ, ನಾವು ಮದುವೆ ಮಾಡ್ಕೊಂಡು ಬಂದ್ರ ಹಂಗ ಮನೆ ಸೇರ್ಸ್ಕೊಂಡಳತ್ತ, ಹೆಂಗಾರ ಸೇರ್ಸ್ಕೊಂಡಳತ್ತ ಹೇಳಿ ನನಗ ತಲೆ ಹುಳ ಬಿಟ್ಟಂಗ ಆಗೈತೆ ನೋಡುವ. ಮುಂಜಾನೆ ಹಿಡಿದು ಇದಾ ವಿಚಾರ ಮಾಡಕತ್ತೀನಿ, ಕೇಳಬಾರ್ದು ನಾನು.
ಅಲ್ಲ ಹುಚ್ಕೊಡಿ, ಆಕಿನ ಮನಿ ಆಕಿನ ಸುದ್ದಿ ನೀ ಯಾಕೆ ತಲೆ ಹುಳ ಬಿಟ್ಕೊಂಡಿದಿ? ಅಲ್ಲ ಆಕಿ ಮೊದ್ಲ ಯಾರಾಳಕಿ ಗಿರ್ಜಾವಳ ಗಿರ್ಜಾವ ನಮ್ದಾ ಬಿಟ್ಟಿಲ್ಲ ಆಕಿ. ಅಪ್ಪ ಉಂದ ಏನು ಹಿಡ್ದಿಲ್ಲ, ಅಣ್ಣಂದ ಏನು ಹಿಡ್ದಿಲ್ಲ, ಇನ್ನು ಸೊಸಿ ಹಿಡಿತಾಳ ಆಕಿ? ಅಲ್ಲ ಮನಿ ಒಕ್ಕಿಸ್ಕೊಂಡಾಳ ಅಂದ್ರೆ ಏನಾರ ಒಂದ್ ಆಕಿನ್ಲಿಂತ ಲಾಭ ಇರ್ತೈತಿ, ಅದಕ್ಕೆ ಒಕ್ಕಿಸ್ಕೊಂಡಿರ್ತಾಳ. ಅಟ್ಟು ತಿಳಿಯಲ್ಲ ನಿನಗ? ಏನೇನೋ ಹುಚ್ಕಡ್ಡಿ ಹೆಂಗ್ಸಾವ ಇದು. ಅಲ್ಲ ಮುಂಜಾನೆ ಆಕಿನ ಮನಿಗೆ ಹೋಗಿ ತಲೆ ಹುಳ ಬಿಟ್ಕೊಂಡು ನೀನು ಕೆಲಸ ಬಗ್ಸಿ ಹಾಳು ಮಾಡ್ಕೊಳ್ಳೋದತ್ತ. ಚಲೋ ಅದೇ ಬಿಡು ನೀನನು. ಅದ ಮತ್ತ ಅಲ್ಲ ಕಲವಕ್ಕ, ನಿನಗೇನು ಬುದ್ಧಿಲ್ಲನ? ಮುಂಜಾನೆ ಮುಂಜಾನೆ ಆಕಿನ ಮನೆಗೆ ಯಾಕೆ ಹೋಗಕ್ ಹೋಗಿದ್ದಿ? ಚಲೋ ಅದು ಬಿಡು. ಹ್ಮ್ ಅಲ್ಲ ಅವು ಇದ್ದಿದ್ದಿಲ್ಲನ ಮತ್ತೆ ನಿನ್ನ ಜೋಡಿ ಮಾತಾಡಕ?
ಇದು ಬಿಡವ. ಹ್ಮ್ ಎಲ್ಲ ಗಿರ್ಜಾವನು ಇದ್ಲು, ಅವ್ರ ಅತ್ತಿನೂ ಇದ್ಲು, ಆಕೆ ಸೊಸಿ ಅಂತ ಇದು ಕೂತಿದ್ಲು. ಅಲ್ಲ ತಂಗಿ, ನಾನು ಹೋಗಿ ಸುಮ್ಮ ಮಾತಾಡ್ಸ ಮಾತಾಡ್ಸಿ ನೋಡುವ, ನನಗೇನು ಗೊತ್ತಾಕಿ ಸೊಸಿ ಅಂತ ಹೇಳ್ಕಿಸಿಂದ್ರ. ಯಾರ ತಂಗಿ ನೀ ಸೋಬಾ ಮ್ಯಾಗ ಕೂತಿಯಲ್ಲ, ಏನಾಗಬೇಕಾ ನೀನು ಗಿರ್ಜಾವ್ ಕೇಳಿದೆ, ಅಟ್ಟಕ್ಕ ಸುರ್ರತ ಬಂದವ. ಏ ಇದ್ರಕ್ಕೂ ಹೆಣ ಎತ್ತಲಿ ಇದೇನವ ಸಿರಿಗೇಡಿ ಸಿಂಡ್ರ ಮಾರಿ ತಗೊಂಡ್ ಕಿಸಿಂದ ತಂದೆ ನೋಡುವ ನಾರ. ಏ ಒಟ್ಟು ಮಾರಿ ಸಿಂಡಿಸ್ಕೊಂಡ ಇರ್ತೈತೆ ಪೂರಿ. ನಾ ಬರೋ ಮಟ ನೋಡಿ ನೋಡುವ, ಬರೋ ಮಟ ಬರೀ ಮಾರಿ ಸಿಂಡಿಸ್ಕೊಂಡ ಕೂತೈತಿ. ಈ ಏನಾರ ಹೇಳಿದ್ರೆ ಹರ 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 ಅಂತ ಬರ್ತೈತಿ ಹುಚ್ಚನ ಎತ್ಲೆ. ಅದಕ್ಕೆ ನನ್ನ ಮನಸ್ಸಿನಾಗ ಅನ್ಕೊಂಡೆ ನಾನು, ಚಲೋ ಸಿಕ್ಕ ತಗೋ ಈಕಿ ಗಿರ್ಜಿಗಿ, ಇಂತಕಿನ ಸಿಗ್ಬೇಕಾಗಿತ್ತ ತಂದೆ ನೋಡು ನಾರ.
ಹ್ಞೂ ಮತ್ತು ಅಲ್ಲ, ದೇವ್ರು ನೋಡ್ತಿರಂಗಿಲ್ಲ ನಮ್ಮ ಮ್ಯಾಲ? ದೇವ್ರು ನೋಡ್ತಿರ್ತಾನ, ಎಲ್ಲಾರ್ದು ಪಾಪ ಪುಣ್ಯ ಎಲ್ಲ ಅಳಿತಿರ್ತಾನ, ಯಾರಿಗೇನು ಕೊಡ್ಬೇಕು ಅದ ಕೊಡ್ತಿರ್ತಾನ. ಅದಕ್ಕೆ ತಪ್ಪು ಮಾಡುವಾಗ ವಿಚಾರ ಮಾಡಿ ಮಾಡ್ಬೇಕಂತ ಹೇಳುದು. ಮತ್ತು ಆಕಿ ಎಟ್ಟು ಗೋಳ್ ಹೊಯ್ಕೊಂಡಾಳ ಅವ್ರ ಅತ್ತಿಗೆ. ಪಾಪ ಅದು ಹೆಂಗೆ ಹೆಣ್ಮಗಳು, ಎಷ್ಟು ಸಮಾಧಾನ ಹೆಣ್ಮಗಳು. ಅಲ್ಲ, ಎಷ್ಟು ಆಸೆ ಇಟ್ಕೊಂಡಿತ್ತು, ಮಗಳು ಮಗಳಿಗೆ ತಗೋಬೇಕು, ಮಗಳು ಮಗಳು ಮಗನ ಮಗ ಚಂದಾಗಿ ಜೋಡಿ ಮಾಡಿ ಕಣ್ ತುಂಬ ನೋಡ್ಬೇಕಂತ ಎಷ್ಟು ಆಸೆ ಇಟ್ಕೊಂಡಿತ್ತು. ನಮ್ಮ ಮುಂದೆ ಬಂದು ಅಳು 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 ಆತಲ್ವ ಮನೆ ನಮ್ಮ ಮನೆಗೆ ಬಂದಾಗ. ಯಾಕ ನೀ ಇದ್ದಿದ್ದಿಲ್ಲನ ಅವತ್ತ?
ಯವ್ವ ಇದ್ದಿದ್ದಿಲ್ವಾ ನಾನು?
ಏವ್ವ ಪಾಪವ, ಅವತ್ತ ನಮ್ಮ ಮನೆ ಮುಂದಾಗ ಬಂದು ಎಟ್ರ ಹತ್ರ ಗೊತ್ತನ. ನಾನಾ ಹೋಲ್ ಬಿಡುವ, ಏನು ಮಾಡೋದೈತಿ, ಈಗಿನ ಕಾಲದವರು ಯಾರು ನಮ್ಮ ಮಾತು ಕೇಳ್ತಾರವ, ಅವ್ರಿಗೆ ಏನು ಬೇಕೋ ಅದ ಮಾಡ್ತಾರ, ನಾವೆಲ್ಲ ಹೇಳಿದ ಕೇಳ್ತಾರೇನವ ಅಂತ ಹೇಳಿ ನಾನಾ ಸಮಾಧಾನ ಮಾಡಿ ಕಳಿಸಿದ್ನವ. ಮತ್ತೇನು ಮಾಡೋದು?
ಅಯ್ಯ ಹೌದನಾ, ಪಾಪ ಬಿಡ. ಹ್ಮ್ ಹಂಗಾಗಬಾರ್ದಾಗಿತ್ತು. ಅಲ್ಲ ಅವ ನೋಡು ಕುರ್ಸಾಲೆ ಮದುವೆ ಮಾಡ್ಕೊಳ್ಳೋದು ಮಾಡ್ಕೊಳಣ ಗುಂಡೆ ಹೋಗಿ ಹೋಗಿ ಎಂತ ಹೆಣ್ಣಿನ ಮಾಡ್ಕೊಳಣ. ಅಲ್ಲ ಅದ್ರ ಬಟ್ಟೆ ಬಟ್ಟೆನ ಹುಟ್ಟು ಆ ಹಳ್ಳಿಗಾರದಾಗ ಎಂತ ಬಟ್ಟೆ ಹಾಕ್ಬೇಕನ್ನೋದು ಇಲ್ಲ ಏನಿಲ್ಲ. ಅಲ್ಲ ಹೊಟ್ಟಿ ಮೇಲೆ ಅಂಗಿ ಹಾಕತ್ತ, ಕೆಳಗೆ ಪ್ಯಾಂಟ್ ಹಾಕುದತ್ತ, ತಲೆ ಮೇಲೆ ಒಂದು ಇಟ್ಟ ಜುಟ್ಟು ಹಾಕುದತ್ತ. ಏ ಯವ್ವ ಏನ ಯವ್ವ ಅಂದೆ ನಾನು. ಹ್ಮ್ ಚಲೋ ಆದ್ ಬಿಡವ ಯವ್ವ. ಹ್ಮ್ ಚಲೋ ಮಾಡ್ತಾಳ. ಅಲ್ಲ ಇದೆಲ್ಲ ಮಾಡಿದ್ರಕ್ಕೆ ಗಿರಿಜಾ ಯಾಕೆ ಒಪ್ಕೊಂಡ್ರ ನನಗೆ ಅರ್ಥ ಆಗಲ್ಲ ಯವ್ವ.
ಅಯ್ಯ ನಿನ್ನ ಕುಟ್ಟು ಹೇಳಿ, ಅಲ್ಲ ನೀ ಯಾಕಟ್ಟು ವಿಚಾರ ಮಾಡಕತ್ತಿ? ನನಗೆ ಅರ್ಥ ಆಗಲ್ಲಾಗೈತಿ ನೋಡಿದು. ಹಾಂ ಅಲ್ಲ, ಅಕ್ಕಿನ ಮನೆ ವಿಚಾರ ಮಾಡಿ ನೀ ಏನು ಮಾಡಕ್ಕಿದ್ದಿದಿ? ನೀ ಹೇಳಿದೇನಾರ ಕೇಳ್ತಾಳ ನಾಕಿ? ಮತ್ತೆ ಯಾಕೆ ಚಿಂತೆ ಮಾಡ್ತಿ ಅಟ್ಟು? ಚಿ ಊರು ಚಿಂತೆ ಮಾಡಿ ಮುಲ್ಲ ಸೊರ್ಗಿದ್ದಂತ ಕಂಗಾತ ನಿನ್ನ ಬಾಳೆ ಮಡಸೆಂಗ್ ಸವ ಇದು. ನಡಿ, ಕೂಲಿ ಬೇಕಂದಲ್ಲ ಕೊಡ್ತೀನಿ ನಡಿ. ಅಲ್ಲ, ಸಂತೆಗೆ ಹೋಗಿ ಏನು ತರಕಿದ್ದಿದ್ದಿ ನೀನು?
ಯವ್ವ ಏನ್ ಮಾಡ್ಲ, ಒಣ ಮೆಣಸಿನ್ಕಾಯಿ ಅವು, ಖಾರ ಪುಡಿ ಇಲ್ಲ, ಮಸಾಲೆ ಪುಡಿ ಇಲ್ಲ. ಹ್ಮ್ ಅದಕ್ಕೆ ಒಂದಿವ್ಸ ಖಾರ ಪುಡಿ ಕುಟ್ಟಕ ಅದಕ್ಕೆ ಮೆಣಸಿನ್ಕಾಯಿ ತಂದ್ರಾತು ಒಂದಿವ್ಸ. ಅವು ಏನು ಮೆಣಸಿನ್ಕಾಯಿ ಊರ್ದ ತುಟ್ಟಾಗ್ಯಾವು, ಅದಕ್ಕೆ ಒಂದಿವ್ಸ ಮೆಣಸಿನ್ಕಾಯಿ ತಗೊಂಡ್ಬರ್ತೀನಿ. ಹಂಗ ಮಸಾಲೆ ಖಾರ ಕೊಟ್ಬೇಕಲ್ಲ, ಕೊಬ್ಬರಿ ಗಿಬ್ರಿ ಎಲ್ಲ ತರಬೇಕಲ್ಲ, ಅವೇ ನೂರು ಎರಡ್ನೂರು ರೂಪಾಯಿ ಬರವನು. ಹ್ಮ್ ಏನ್ ತರ್ಲಿಲ್ಲ ಕುಟ್ಲಿಲ್ಲ ಅಂದ್ರೆ ನಡೀತೈತಿ ಹೇಳುವ. ಮುಂಜಾನೆ ಹೇಳೋದು ಮಾಡೋದ ಇರ್ತೈತಿ ಅಡಿಗೆ, ಮತ್ತೆ ಕುಟ್ಬೇಕು ಮಾಡ್ಬೇಕಲ್ವಾ, ಯಾರು ಮಾಡೋದಾರ? ಅದಕ್ಕೆ ತಂದ್ರಾತು ಇವತ್ತ ಸಂತೆಗೆ ಹೋಗಿ ಅಂತ ಅನ್ಕೊಂಡವ. ಮತ್ತೆ ರೊಕ್ಕನು ಇದ್ದಿದ್ದಿಲ್ಲ, ಮತ್ತೆ ನೀ ಆದ್ರೆ ಕೊಡಕಿವ ಬೇರೆ ಹೊಲ್ದಾಗ ಹೋಗಿನ ಕರೆ ಅವನ್ ಕೊಡ್ತಾರಲ್ಲ ಅವರು, ಅಮಾಸಿಗೊಮ್ಮೆ ಹುಣ್ಣಿಗೊಮ್ಮೆ ಕೊಡೋರು ಅವರು. ಅದಕ್ಕೆ ನೀನಂತಕ್ಕೆ ಬಂದ್ರಾತ ನೀನಂತಕ್ಕೆ ಹೋಗಿದ್ದೆ. ನಡೆಯವ ಕೊಡು ನಡಿ. ಹ್ಮ್ ತಡ ಆಕೈತಿ, ಮತ್ತೆ ಸಂತೆಗೆ ಬರ್ ಹೋಗ್ಬೇಕು ನಾನು ಅದಕ್ಕೆ.
ಅಯ್ಯ ಕಲವ, ಸಂತಿಗೆ ಹೋಗ್ತೀನಂತಿದಿ, ನಮಗ ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ ತಗೊಂಬರ ಕೊಡಿ. ಬೆಳ್ಳುಳ್ಳಿನ ಆಗ್ಯಾವ. ನಮ್ಮ ಶಂಕರು ಹೇಳಿದ್ನಂದ್ರ ಅವ ಅರ್ಧ ಕೆಜಿ ಹೇಳಿದ್ನಂದ್ರ ಒಮ್ಮ ಒಂದು ಕೆಜಿ ತಂದಿಟ್ಟು ಬಿಡ್ತಾನ. ಅದಕ್ಕೆ ಒಂದು ಅರ್ಧ ಕೆಜಿ ತಗೊಂಡ್ ಬರ ಬೆಳ್ಳುಳ್ಳಿ.
ಹೌದಾ ಕಲವಕ್ಕ, ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ ಬೇಕಾಗ್ಯಾವ ನೋಡ, ತೊಗೊಂಡ್ ಬಾ.
ಅಯ್ಯ ಹೌದನ, ಹ್ಮ್ ಆತ್ ತೋರ್ವಾ. ಆದ್ರ ಗೊತ್ತಿಲ್ವಾ ಹೆಂಗ್ ಕೆಜಿ ಅವು ಗೊತ್ತಿಲ್ಲ ನನಗ, ಮತ್ತೆ ಹೆಂಗ್ ಇದ್ದಂಗ ತರ್ಲಿ ಹೆಂಗ ಮತ್ತೆ?
ಅಯ್ಯ ಇದ್ದಂಗ ತಗೊಂಬ ಮತ್ತೆ ಮತ್ತೆ ನಿನಗತ್ತೆ ಸಸ್ತಾ ಕೊಡ್ತಾರನ ಅವರು? ಸಂತೆಗೆ ಹೆಂಗೆ ಮಾರಿರ್ತಾರ ಹಂಗೆ ತೊಗೊಂಡ್ ಬಾ. ಅದ್ರಾಗ ಏನೈತಿ, ಒಂದು ಎರಡು ನೂರು ರೂಪಾಯಿ ಕೊಟ್ಟಿರ್ತೀನಿ ಮತ್ತೆ ಮತ್ತೆ ಅರ್ಧ ಕೆ ಜಿ ತೊಗೊಂಡ್ ಬಾ ಸಾಕು. ಅವು ಭಾಳ ತರಕ್ ಬೇಡ, ಒಮ್ಮೆ ಒಂದು ಕೆ ಜಿ ತರಿಸಿದಂದ್ರೆ ಸತ್ತ ಹೊಕ್ಕವು. ಹ್ಞೂ ಏನು ಅರ್ಧ ಅರ್ಧ ಸತ್ತ ಹೋಗಿರ್ತಾವ, ಅದಕ್ಕೆ ಬೇಡ, ಸುಮ್ಮ ಅರ್ಧ ಕೆ ಜಿನೇ ತೊಗೊಂಡ್ ಬಾ.
ಆತ್ ಹೇಳ, ಅರ್ಧ ಕೆಜಿ ತರ್ತೀನಿ ತಗೋ.
ಅಲ್ಲ ಕಲವ, ಅಂದಂಗ ನಿನ್ನ ಮಗನ ಮನೆ ಹೆಣ್ಣು ನೋಡಕ್ ಹೋಗಿದ್ದೀರಲ್ಲ, ಏನಾತು?
ಯವ್ವ ಏನ್ ನೋಡುದ್ ಬಿಡ ಯವ್ವ. ಅಲ್ಲ ಒಕ್ಕಲ್ತನ ಮಾಡೋರ್ಗೆ ಹೆಣ್ಣ ಕೊಡಲ್ಲ ಅಂತಾರ. ಆ, ಅಲ್ಲ ಏನು ಹೊಲ ಕೆಲಸ ಮಾಡೋರೇನ್ ಮನುಷ್ಯರಲ್ಲ ನೀನ ಹೇಳ. ಶನವಕ್ಕ ನೀನ ಹೇಳ ನೋಡೋಣ. ಅಲ್ಲ ಹೊಲ ಕೆಲಸ ಮಾಡೋಣ ಒಟ್ಟು ಹೆಣ್ಣ ಕೊಡಲ್ಲ ಅಂತಾರ ನೋಡ ನೀವು ಕೊಡಿ, ಏನ್ ಮಾಡೋದು ಹೇಳು? ಮನಾರ್ ಹೊಲ ಐತಿ ಮನಿ ಐತಿ ನಮ್ಗೇನು, ಮನಾರ್ ದುಡ್ಕೊಂಡ್ ತಿಂತಾನ ಮಗ. ಈ ಹೆಣ್ಣು ಕೊಡ್ತಾವೇನಂದ್ರ ಬೆಂಕಿ ಹಚ್ಚಲಿ. ಹ್ಮ್ ಕೇಳಿದಾಗ ಹ್ಞೂ ಅಂದಿರ್ತಾವ, ಹೋಗಿ ನೋಡುತ್ಲಿಕ್ಕೆ ವಲ್ಲ ಅಂತ ನೋಡ ನೀನು ಕೊಡಿ. ಹ್ಮ್ ಎಂತ ಇದ್ರಬೇಕು ಅಪ್ಪ ಅವ್ರಿಗೆ ಕೊಡ್ಬೇಕನ್ನೋದಿರ್ತೈತಿ. ಇವು ಹುಡುಗಿಯರು ಸೊಕ್ಕಿನ, ಹ್ಮ್ ಈಗಿನ ಹುಡುಗಿಯರ ಹತ್ರ ಕೇಳಬಾರ್ದಲ್ಲ ಮತ್ತೆ. ಅದ ಮೊಬೈಲ್ ಹಿಡ್ಕೊಂಡು ಮೊಬೈಲ್ ಫೋಟೋ ತೆಗೆಸ್ಕೊಳ್ಳೋದ್ರಾಗ ಬೆಳಕಿರ್ತೈತಿ ಇವಕ್ಕ. ಮತ್ತ ಹೊಲ್ದಾಗ ಎಲ್ಲಿ ಮಾಡ್ಬೇಕು? ಅದಕ್ಕ ಹೊಲ್ದಾಗ ಅಂದ್ರೆ ಹೊಲ ಅಂತಾರ ನೋಡ್ವಾ ಇವ.
ಯವ್ವ ಅದು ಖರೆ ಐತಿ ಬಾರ ಯವ್ವ, ಈಗಿನ ಕಾಲದಾಗ ಒಟ್ಟು ಒಕ್ಕಲ್ತನ ಮಾಡೋರ್ಗಂದ್ರ ಹೆಣ್ಣ ಕೊಡಲ್ಲ ಅಂತಾರ. ಏನು ಮಾಡೋದೈತೆ ನೋಡ್ವಾ ಪಾಪ. ಅಲ್ಲ ಎಲ್ಲಾರು ಸಿಟ್ಯಾಗ ಇರಬೇಕು, ಪ್ಯಾಟೆ ಮ್ಯಾಗ ಹೋಗ್ಬೇಕು ಅಂತಂದ್ರೆ ಹೆಂಗೆ ನಡಿತೈತಿ? ಅಲ್ಲ ಯಾರನ್ನ ಹೊಲ್ದಾಗ ದುಡಿದ್ರಲ್ಲ ನಾ ತಿಲ್ಲಕ ಉಳ್ಳಕ ಬರೋದು, ಅದು ಯಾಕೆ ಅರ್ಥ ಆಗಲಾಗಿದೆ ಮಂದಿಗೆ? ಮತ್ತೆ ಯಾರಿಗೆ ಗೊತ್ತು ಬಿಡ ಅವತ್ತ, ಈಗಿನ ಕಾಲನ ಬದಲಾಗಿ ಹೋಗೈತಿ. ಅದಕ್ಕೆ ನೋಡ್ ಮತ್ತೆ ಮಳೆಗಾಲದಾಗ ಮಳೆ ಬರುದಿಲ್ಲ, ಚಳಿಗಾಲದಾಗ ಚಳಿ ಇರುದಿಲ್ಲ, ಬ್ಯಾಸ್ಗೆಗ ಬಿಸಿಲು ಇರಂಗಿಲ್ಲ ತಕ್ಕ ಹಂಗಾಗೈತಿ. ಈಗ ಯಾವ್ದು ಮಳೆಗಾಲ ಯಾವ್ದು ಚಳಿಗಾಲ ಯಾವ್ದು ಬ್ಯಾಸಿಗೆಗಾಲ ಆಗೈತೆ ಒಂದು ತಿಳಿಯಲಾಗೈತಿ. ಅಂದ್ರೆ ಅದ ಮನುಷ್ಯರ್ದ ಮತ್ತ ಮನುಷ್ಯರ್ದ ಹೆಂಗೆ ಬದಲಾಗ್ತಲ್ಲ ಹಂಗ ನೋಡ್ಬಾ. ಏನು ಮಾಡೋದವ ಪಾಪ. ಹಳ್ಳಿ ಮಕ್ಕಳಿಗೆ ರೈತರಿಗೆ ಯಾರು ಹೆಣ್ಣ ಕೊಡಲ್ಲ ಅಂದ್ರೆ ಮತ್ತೆ ಮುಂದೆ ಯಾರು ವ್ಯವಸಾಯ ಮಾಡೋರ ಯಾರಿಲ್ಲ ಹೇಳಿ ನೋಡೋಣ. ಏನು ಮಾಡಿದ್ರೆ ಎತ್ತಿ ಮತ್ತೆ ಎಲ್ಲಾರು ಓದ್ತೀವಿ ಅಂತಾರೆ. ಈಗ ನಮ್ಮ ಮನೆಗೆ ತಗೋರಿ, ನಮ್ಮ ಮನೆಗೆ ಆಗ್ರಿ ಅಂತಂದ್ರೆ ಯಾರನ್ನ ಹಾಕರಿ, ನಮ್ಮ ಮೂರು ಮಕ್ಕಳಾರ ರೀ. ಈಗ ಆಕಿ ಲಾಸ್ಟ್ ಅದಕ್ಕೆ ಈಗಾರ ಮಾಡೋಣ ಇಲ್ಲೇ ಊರಾಗತ್ತಂದ್ರೆ ಆಕಿನೂ ಕೇಳಲ್ಲ ಮತ್ತೆ. ಹಂಗಲ್ಲನ್ರಿ ಮತ್ತೆ ಈಗಿನ ಹುಡುಗಿಯರೆಲ್ಲರೂ ಓದ್ತಾರ, ಮತ್ತೆ ಅದಕ್ಕೆ ಓದೋರ ಬೇಕಂತಾರ್ರಿ. ಮತ್ತೆ ಅದಕ್ಕೆ ಏನು ಮಾಡುದ್ರಿ? ಇನ್ನೇನು ದೇವ್ರ ಇಟ್ಟಂಗೆ ಆಗ್ಬೇಕ್ರಿ ಅಟ್ಟ. ಯಾರನ್ನ ತಿಳಿದೋರ ನೋಡ್ರಿ ಮಾಡ್ಕೊಳ್ಬೇಕು ಪಾಪ.
ಯವ್ವ ಎಲ್ಲಾರ ಇದ್ರೆ ಹೇಳ್ರ ಯವ್ವ, ನಿಮ್ಮ ಸಂಬಂಧಿಕರಾಗ ಎಲ್ಲಾರ ಇತ್ತಂದ್ರೆ ಹೇಳ ಒಂದಿಟ್ಟು ಸದು. ನಿಮ್ಮ ಮನೆ ನಿಮ್ಮ ತವ್ರ ಮನೆ ಕಡೆ ಎಲ್ಲಾರ ಇತ್ತಂದ್ರೆ ಹೇಳ ಯವ್ವ. ನಮ್ಗೇನೇನು ಭಾಳ ಓದಿದೇನ್ ಬೇಕಾಗಿಲ್ವ ಯವ್ವ. ಮತ್ತೆ ಓದಕ್ಕೆ ಬಂದ್ರಕಿ ನಾ ಎಲ್ಲಕ್ಕೆ ಸೀರೆ ಹಿಡ್ಕೊಂಡು ತಿರ್ಗಾಡ ತಾಯಿ. ಹ್ಮ್, ಈಗ ಗಿರ್ಜಾವ್ ಮಾಡಕತ್ತಿಲ್ಲ ಹಂಗಾಕತಿ ನಾನು ಬಾಳೆ ನಾಳೆ. ಅದಕ್ಕೆ ಓದೋರೇನ್ ಬೇಡ ಅಟ್ಟ, ಮನಿ ಕೆಲಸ ಕೆಲಸ ಬರಂತಾರು ಹೊಂದ್ಕೊಂಡು ಹೋಗೊಂತಾರ ಇದ್ರ ಅಟ್ಟ ಸಾಕು ನೋಡ್ವಾ. ನಮ್ಗೇನೇನು ವರದಕ್ಷಿಣೆ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ. ಆ, ನಮ್ಮ ಕಡೆನೇ ಮದುವೆ ಹಿಡ್ಕೊಂಡು ಮದುವೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮನಾರ್ ಐತಿ ನಮ್ಗೇನು ಹೊಲ ಇಲ್ಲೇನು, ಮನಾರ್ ಹೊಲ ಐತಿ ಎಲ್ಲ ಐತಿ. ಹ್ಮ್, ಏನ್ ಸುಮ್ಮ ಅಟ್ಟ ಮನ್ಯಾಗ ನೋಡ್ಕೊಂಡು ಹೋದ್ರ ಅಟ್ಟ ಸಾಕು ನೋಡ್ವಾ. ಹ್ಮ್ ಒಂದಿಟ್ಟು ಹೇಳ್ರ ಯವ್ವ, ಯಾರ ಕಡೆ ಇದ್ರ ಸಣ್ಣಕ್ಕ ನೀನ್ ತವ್ರ ಮನೆ ಕಡೆ ಇರ್ತಾವ ಹೇಳು ಒಂದಿಟ್ಟು.
ಅಯ್ಯ ಆತ್ ತಗೋರ, ಹೇಳ್ತೀನಿ. ಹ್ಞೂ ಹೇಳಾರ್ದಿರ್ತೀನಿ ನಾನು. ಅಂದಂಗೆ ಅದ ನಮ್ಮ ತಮ್ಮನ ಮಗಳು ಒಬ್ಬ ಕಳ, ಮತ್ತೆ ಹೇಳಂದ್ರೆ ಹೇಳ್ತೀನಿ ತಗೋ. ಆದ್ರೆ ಒಂದು ಏಟ್ ಹುಡಿ ಕಪ್ಪಾಳ ನೋಡ್ವಾ.
ಏವ ಬಣ್ಣ ತಗೊಂಡೇನು ಬಾಯಿ ಹಾಕಿ ತೊಳ್ಕೊಂಡು ಕುಡಿಲೆ ನಾಳೆ ಶರಣಕ್ಕ. ಬಣ್ಣ ತಗೊಂಡು ಏನ್ ಮಾಡ್ಲಿ? ಅದೇನೇನು ಬಣ್ಣ ಏನು ಬರ್ತೈತೇನ ನಾಳೆ ಜೊತೆಗೆ ಬಿಡು ಅತ್ತಾಗ. ಬಣ್ಣ ಹೆಂಗ್ ಹಾಕಿರ್ಲಕ್ಕ ಯವ್ವ, ನಮ್ಗೇನೇನು ತಿಳ್ಕೊಂಡು ಸುಂದ್ರ ಬೇಕಾಗಿಲ್ಲ. ನಾ ಏನಲ್ಲೇನು ಆಕಿನ ಕೈಲಿ ರೀಲ್ಸ್ ಮಾಡಿ ಕೇಸಿಂದ್ರ ಫೋನ್ನಾಗ ಹಾಕದೈತೇನ? ಹ್ಮ್ ಸಂಸಾರ ಮಾಡಕ ಬಣ್ಣ ಬೇಕಾಗಿಲ್ಲ ಯವ್ವ, ಬುದ್ಧಿವಂತಿಕಿದ್ರಟ್ಟ ಸಾಕು. ಹ್ಮ್ ಇರ್ಲಕ್ಕ ಹೇಳವ, ಕಪ್ಪಿದ್ರಿಲಕ್ಕ ನೋಡ್ ಮತ್ತ ನನ್ನ ಮಗಂದು ಫೋಟೋ ಕೊಡ್ತೀವಿ ಕಳಿಸು ಮತ್ತ. ಅವ್ರು ಹ್ಞೂ ಅಂದ್ರಂದ್ರ ಹೋಗಿ ನೋಡ್ಕೊಂಡ್ ಬಂದ್ರ ಆತಕೈತಿ.
ಆತ್ ತಗೋರ, ಹೇಳ್ತಾ ತಗೋ ಪಾಪಕಿ. ಆಕಿನೂ ಮೊನ್ನೆ ಅದ ಅನ್ನಕತ್ತಿದ್ಲು, ಅವರು ತಮ್ಮನ ಮಗಳ ಅಂತ. ಅದಕ್ಕೆ ಕಲ್ಲವನ ಮಗಳಿಗಾರ ಕೇಳಿದ್ರೆ ಚಲೋ ಆಕತಿ ಅಂತ ಅನ್ನಕತ್ತಿದ್ಲು. ನೀನ ಬಂದಿನ ನಿಂಗ ಕೇಳಿದ್ರು ನೋಡಕಿ. ಹೇಳ್ತಾ ತಗೋ, ಕಳ್ಸಿದ್ರ ಆತು. ಹೆಂಗಾರ ಮಾಡಿ ಮಾಡೋಣ ತಗೋ, ಮತ್ತೆ ಯಾರು ಮಾಡೋರ, ನಾವ ಮಾಡ್ಬೇಕಲ್ಲ.
ಯವ್ವ ಆಟ ಮಾಡ್ರವ ಯವ್ವ, ಆಟ ಮಾಡಿದ್ರಂದ್ರ ಭಾಳ ಪುಣ್ಯ ಬರ್ತೈತಿ ನೋಡ್ವ. ನನ್ನ ಮಗನ ಮದುವೆ ಒಂದಾದ್ರ ಆಟ ಸಾಕ ಕೊಡಿ, ಮುಂದಿನ ಏನ ಕಾಲಕ್ಕರು.
ಆತ್ ತಗೋರ ಶಣವ ಕಲವ, ಹೇಳ್ತೀನಿ ತಗೋ. ಹುಡುಗಿನೂ ಚಲೋ ಐತಾ ಮತ್ತು ಹೇಳ್ತೀನಿ ತಗೋ ನಾನು.
ಯಾಕ ನಾ ಬರ್ತೀನಿ, ಆಕೆಗೆ ಒಂದಿವ್ಸ ರೊಕ್ಕ ಕೊಡ್ಬೇಕತ್ತ, ರೊಕ್ಕ ಇಟ್ಟು ಕೊಟ್ಟು ಬರ್ತೀನಂತ. ನಾನಾ ಕೊಡ್ತೀನಿ ತಗೋ ಎರಡು ನೂರು ರೂಪಾಯಿ. ಮತ್ತೆ ಮತ್ತೆ ಯಾಕೆ ಹೋಗ್ತಾರ ಆಕಿಗೆ? ನಾನಾ ಕೊಡ್ತೀನಂತ, ಕೊಟ್ಟು ಕೇಶಿಂದ ಕಳಿಸ್ತೀನಂತ.
ಹ್ಮ್, ಬಾರ ಯವ್ವ ಬಾ, ಜಲ್ದಿ ಬಾ ಅಂದ್ರ. ಆತ್ ತಗೋ ತಂಗಿ, ಕೊಡು ಹೋಗು, ನಾ ಆಮೇಲೆ ಕೊಡ್ತೀನಿ ಅಂತ ನಿನಗ.
ಹ್ಞೂ ಅಥವಾ ಅತ್ತ ಮಾಡು ನಡಿ, ಅದಕ್ಕಲ್ಲವ ನಡಿ, ಕೊಡ್ತೀನಿ ನಡಿ.
ಅಲ್ಲ, ಗಿರಿಜಿ ಬಾಳೆ ನೋಡಿ ಎಂತದೈತಿ. ಹಾಂ, ಅಲ್ಲ, ಎಂತ ಹೋಗಿ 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 ಎಂಥ ಸೊಸಿನ ಮಾಡ್ಕೊಂಡದಿಂತ್ರ ಏನು ಬುದ್ಧಿ ಇಲ್ಲೇನವ ತಾಯಿ? ಯಾವಾಗಾರ ಬುದ್ಧಿ ಬರ್ತೈತೇನೋ ಯವ್ವ ಈಕಿಗೆ.
ಇರ್ಲಕ್ ಬಿಡ್ರಿ ಅತ್ತಿ, ಆಕಿದ್ ಮಾತಾಡಿ ನಮ್ಗೆ ಏನು ಬರೋದೈತ್ರಿ? ಅಲ್ಲ, ಆಕಿ ಬೇಕಾಗಿ ಎಲ್ಲ ಮಾಡ್ಕೊಳಕತ್ತಾಳ, ಮತ್ತೆ ತಾನ ಅನ್ಭವಿಸ್ತಾಳ ತಗೋರಿ ಮುಂದೊಂದಿನ.
ಅದು ಕರೆ ಐತಿ ಬಿಡು.